ಹರಿವ ಹಾವಿಗಂಜೆ ಉರಿವ ನಾಲಿಗೆ ಗಂಜೆ, ಹರಿವ ಹಾವಿಗಂಜೆ ಉರಿವ ನಾಲಿಗೆ ಗಂಜೆ, ಒಂದ ಕಂಜುವೆನಯ್ಯ ಒಂದ ಕಳಕುವೆನಯ್ಯ, ಪರಸ್ತ್ರೀ ಪರಧನವೆಂಬಿ ಜೂಬಿಂಗಂಜುವೆನಯ್ಯ. ಈ ತತ್ವದ ಶರಣರ ತತ್ವವನ್ನ ಸಾಕಷ್ಟು ಸಲ ನಾವು ಮಠದಲ್ಲಿ ಕೇಳಿರ್ತೀವಿ, ಪ್ರವಚನದಲ್ಲಿ ಕೇಳಿರ್ತೀವಿ. ಆದ್ರೆ ಅದನ್ನ ಅನುಷ್ಠಾನಕ್ಕೆ ತರೋದ್ರಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಕೆಲವೊಂದ್ ಕಡೆ ಬಹಳಷ್ಟು ವಿಫಲವಾಗಿದೆ. ಅದರಲ್ಲೂ ರಾಜಕೀಯ ಕ್ಷೇತ್ರದಲ್ಲಿ ಸಾಕಷ್ಟು ವಿಫಲತೆಯನ್ನ ಸಮಾಜ ಕಂಡಿದೆ. ಆದ್ರೆ ಇಂಥ ಒಂದು ತತ್ವವನ್ನ ತಮ್ಮ ಸಾರ್ವಜನಿಕ ಜೀವನದಲ್ಲಿ ಅಳವಡಿಸ್ಕೊಂಡಿರೋರು ನಮ್ಮ ಈಶ್ವರ ಖಂಡ್ರೆ ಅವರು ಅಂತ ನಾನು ಹೆಮ್ಮೆಯಿಂದ ಹೇಳಬಲ್ಲೆ. ನಮ್ಮ ಸಮುದಾಯಕ್ಕೆ ಇದೊಂದು ಹೆಮ್ಮೆಯ ವಿಷಯ. ಸಾರ್ವಜನಿಕ ಜೀವನದಲ್ಲಿ, ಸಮಾಜದಲ್ಲಿ ಯಾವಾಗ ಯಾವಾಗ ಮೌಲ್ಯಗಳು ಕುಸಿಯುತ್ತೋ ಆಗ ಇಂಥ ವ್ಯಕ್ತಿತ್ವಗಳು ನಮಗೆ ಆದರ್ಶವಾಗಿ ನಿಲ್ತವೆ. ಇದು ಇದು ನಿದರ್ಶನ ಅಂತ ಹೇಳಿ ನಮಗೂ ಕೂಡ ಹೆಮ್ಮೆ ಆಗತ್ತೆ. ಸನ್ಮಾನ್ಯ ಈಶ್ವರ ಖಂಡ್ರೆ ಅವರು ಅರಣ್ಯ ಖಾತೆ ಸಚಿವರು ಹಾಗೂ ಅಖಿಲ ಭಾರತ ವೀರಶೈವ ಮಹಾಸಭಾದ ಮಹಾಪ್ರಧಾನ ಕಾರ್ಯದರ್ಶಿಗಳಾಗಿದ್ದಾರೆ. ಸಮಾಜದ ಇಡೀ ಒಗ್ಗಟ್ಟನ್ನು ಕೂಡ ಕಾಪಾಡಲಿಕ್ಕೋಸ್ಕರ ಬಹಳಷ್ಟು ಶ್ರಮವನ್ನು ಕೂಡ ಹಾಕ್ತಾ ಇದ್ದಾರೆ. ಈಗ ಅವರಿಂದ ನಾವು ಕೇಳೋಣ, ಇಡೀ ಸಮಸ್ತ ಲಿಂಗಾಯತ ಸಮುದಾಯದ ಆರ್ಥಿಕ ಸಬಲೀಕರಣಕ್ಕೆ ಅವರ ಆಲೋಚನೆಗಳು ಏನಿದಾವೆ, ನಮ್ಮ ಒಗ್ಗಟ್ಟಿನಿಂದ ಅದು ಹೇಗೆ ಅದನ್ನ ನಾವು ಮ್ಯಾನಿಫೆಸ್ಟ್ ಮಾಡ್ಕೋಬಹುದು ಅನ್ನೋದನ್ನ ಅವರಿಂದನೇ ಕೇಳೋಣ. Sir, I request you.
ವಿಶ್ವಗುರು ಬಸವಣ್ಣನವರನ್ನು, ಬಸವಾದಿ ಶರಣರನ್ನು, ರೇಣುಕಾದಿ ಆಚಾರ್ಯರನ್ನು, ಹಾನಗಲ್ ಕುಮಾರೇಶ್ವರರನ್ನು, ಎಲ್ಲ ಪೂಜ್ಯರನ್ನು ಸ್ಮರಿಸಿ ಈ ಕಾರ್ಯಕ್ರಮ ವಿಶೇಷವಾಗಿ ಜಗದ್ಗುರು ಪರಮಪೂಜ್ಯ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರ ಅವರಿಗೂ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಹೇಳಿ, ಇವತ್ತಿನ ಈ ಒಂದು ಅಂತಾರಾಷ್ಟ್ರೀಯ ಲಿಂಗಾಯತ ಯೂತ್ ಫೋರಂ ವತಿಯಿಂದ ವೀರಶೈವ ಲಿಂಗಾಯತ ಗ್ಲೋಬಲ್ ಬಿಸ್ನೆಸ್ ಕಾನ್ಕ್ಲೇವ್ನ ಸಮಾರೋಪ ಸಮಾರಂಭ. ಈ ಸಮಾರೋಪ ಸಮಾರಂಭದಲ್ಲಿ ಈ ಒಂದು ಸಮಾರಂಭದ ಆಯೋಜಕರಾದಂತ ಮಾನ್ಯ ಪ್ರಶಾಂತ್ ರವರಿದ್ದಾರೆ. ನನ್ನ ಜೊತೆಯಲ್ಲಿ ಆಗಮಿಸಿದಂತ ಸ್ನೇಹಿತರಾದಂತ ಶಾಸಕ ಮಿತ್ರರಾದ ಗಣೇಶ್ ಪ್ರಸಾದ್ ರವರು, ಕಾಡಾ ಅಧ್ಯಕ್ಷರಾದಂತ ಮರಿಸ್ವಾಮಿ ಅವರು, ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂತ ಶ್ರೀ ವಿಜಯ್ ಕುಮಾರ್ ಅವರು, ಮಹಾದೇವ್ ಪ್ರಸಾದ್ ರವರು, ಸಂತೋಷ್ ರವರು, ಹಿನ್ಕಲ್ ಬಸವರಾಜ್ ನಮ್ಮ ಮಹಾಸಭೆ ಅಧ್ಯಕ್ಷರಿದ್ದಾರೆ. ಇಲ್ಲಿ ರೋಹಿತ್ ಪಾಟೀಲ್ ಅವರು, ಅವಿನಾಶ್ ರವರು, ಸತೀಶ್ ರವರು, ಹರ್ಷ ಅವರು, ಸುಮಾರು ಜನ ಎಲ್ಲ ಇನ್ನೂರ ಬಸವರಾಜ್, ನವೀನ್ ಅವರು ಎಲ್ಲ ಎಚ್ ಡಿ ಕೋಟೆಯಿಂದ ಆಗಮಿಸಿದ್ದಾರೆ. ಇಲ್ಲಿ ವಿಶೇಷವಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿದಂತ ಎಲ್ಲ ಈ ಒಂದು ಅಂತಾರಾಷ್ಟ್ರೀಯ ಲಿಂಗಾಯತ್ ಯೂತ್ ಫೋರಂನ ವಿವಿಧ ಜಿಲ್ಲೆಗಳ ಅಧ್ಯಕ್ಷರುಗಳು, ಚಾಪ್ಟರ್ ಅಧ್ಯಕ್ಷರುಗಳು ತಾವೆಲ್ಲ ಸೇರಿ ಮತ್ತು ವಿಶೇಷವಾಗಿ ಮೈಸೂರು ಜಿಲ್ಲೆ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು, ನೀವೆಲ್ಲರೂ ಒಂದು ಬಹಳ ತಂಡವಾಗಿ ಈ ಮೂರು ದಿವಸಗಳ ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದಿರಿ. ಇಲ್ಲಿ ಬಂದಂತ ಎಲ್ಲ ಈ ಕಾರ್ಯಕ್ರಮಕ್ಕೆ ಸಹಕಾರ ಮಾಡಿದಂತ ಸ್ಪಾನ್ಸರ್ಸ್ ಎಲ್ಲ ಏನು ಸುಮಾರು ಜನ ಇದಕ್ಕೆ ಸಹಾಯ ಮಾಡಿದ್ದಾರೆ. ಮತ್ತೆ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಇವತ್ತು ಸಮಾರೋಪ ಸಮಾರಂಭದಲ್ಲಿ ಉಪಯೋಗ ಉಪಸ್ಥಿತರಿರುವಂತ ಎಲ್ಲ ಉದ್ಯೋಗಪತಿಗಳು, ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯಂದಿರು, ತಾಯಂದಿರು, ಮಾಧ್ಯಮದ ಮಿತ್ರರು, ಎಲ್ಲರಿಗೆ ನನ್ನ ಅನಂತ ಅನಂತ ಶರಣು ಶರಣಾರ್ಥಿಗಳು. ಆತ್ಮೀಯರೇ, ಇವತ್ತು ಬಹಳ ಖುಷಿ ಅನಿಸ್ತದೆ, ಬಹಳ ಹೆಮ್ಮೆಯ ಸಂಗತಿ ಆಗಿದೆ. ಇವತ್ತೇನು ಅಂತಾರಾಷ್ಟ್ರೀಯ ಲಿಂಗಾಯತ್ ಯೂತ್ ಫೋರಂ ವತಿಯಿಂದ ನೀವಿದು ಮೂರನೆಯ Veerashaiva Lingayat global business conclave ಮೈಸೂರಿನಲ್ಲಿ ಆಯೋಜನೆ ಮಾಡಿದ್ದೀರಿ. ಮೊದಲು ಬೆಂಗಳೂರಿನಲ್ಲಿ ಆಯೋಜನೆ ಮಾಡಿದ್ದೀರಿ, ಅದು ಬಹಳ ಅತ್ಯಂತ ಯಶಸ್ವಿಯಾಗಿ ಆ ಕಾರ್ಯಕ್ರಮ ನಡೆದಿದೆ. ನಾನು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಬೆಂಗಳೂರು ಆದ್ಮೇಲೆ ಹುಬ್ಬಳ್ಳಿ ಆಯ್ತು, ಈಗ ಮೈಸೂರಲ್ಲಿ ಮಾಡಿದ್ದೀರಿ. ಮೈಸೂರಿನಲ್ಲಿ ಹಿಂದೆ ಹೋದ ವರ್ಷ ಏನು ಹುಬ್ಳಿಯಲ್ಲಾಗಿತ್ತು ಅದಕ್ಕಿಂತ ಒಂದು ದೊಡ್ಡ ಮಟ್ಟದಲ್ಲಿ ಈ ಮೂರು ದಿವಸಗಳ ಕಾರ್ಯಕ್ರಮದಲ್ಲಿ ನಾನು ತಿಳ್ಕೊಂಡಿದ್ದೇನೆ, ಸುಮಾರು ನೂರ ಎಂಬತ್ತು ಮಳಿಗೆಗಳು ಇವತ್ತೆಲ್ಲಾ ರೀತಿಯ ನವೋದ್ಯಮಗಳಿದೆ ಇಲ್ಲಿ. ಇಲ್ಲಿರುವಂತಹ ಆರೋಗ್ಯ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ, ಸಣ್ಣ ಕೈಗಾರಿಕೆಗಳು, ಇತರ ಅನೇಕ ಸಾಫ್ಟ್ವೇರ್ ಕಂಪನಿಗಳು, ಇವತ್ತೇನು ಸೇವಾ ವಲಯದಲ್ಲಿ, ಉತ್ಪಾದನಾ ವಲಯದಲ್ಲಿ ಏನು ಹೊಸ ಹೊಸ ಇವತ್ತು ಏನು ಕೈಗಾರಿಕೆಗಳು ಬಂದವೆ, ಉತ್ಪಾದನೆಗಳು ಬಂದವೆ, ಅವೆಲ್ಲವನ್ನು ಇಲ್ಲಿ ಇವತ್ತು ನೀವು ಮಳಿಗೆಗಳ ಮುಖಾಂತರ ಸಾವಿರಾರು ಜನ, ಇದು ಅವರು ವೈಯಕ್ತಿಕವಾಗಿ ಬಂದು ನೋಡಿದಂಥದ್ದು, ಮಾಧ್ಯಮದ ಮುಖಾಂತರ, ಸಾಮಾಜಿಕ ಜಾಲತಾಣದ ಮುಖಾಂತರ ಲಕ್ಷಾಂತರ ಜನ ಇದರ ಸದುಪಯೋಗ ಪಡಿತಾ ಇದ್ದಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.